ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. 1950ರಲ್ಲಿ nehru ಧ್ವಜ ಸಂಹಿತೆ ಜಾರಿಗೊಳಿಸಿ ಖಾಸಗಿ ಸ್ಥಳಗಳಲ್ಲಿ ರಾಷ್ಟ್ರಧ್ವಜ ಹಾರಿಸಿದ್ರೆ 6 ತಿಂಗಳ ಶಿಕ್ಷೆ ಎಂಬಂತಹ ಕಾನೂನೊಂದನ್ನ ಜಾರಿಗೆ ತಂದ್ರು. ಆ ಕಾರಣಕ್ಕಾಗಿಯೇ RSS ತನ್ನ ಕಚೇರಿಯಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಿರಲಿಲ್ಲ. 2002ರಲ್ಲಿ ವಾಜಪೇಯಿ ಅವರು ಪರಿಷ್ಕೃತ ಧ್ವಜ ಸಂಹಿತೆಯನ್ನ ಘೋಷಿಸಿದ ನಂತರ RSS ತನ್ನ ಕಚೇರಿಯಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸ್ತಾ ಇದೆ ಅನ್ನುವಂತಹ ಸುದ್ದಿಯೊಂದನ್ನ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಈ ಕುರಿತು ಕನ್ನಡ ಫ್ಯಾಕ್ಟ್ ಚೆಕ್ ತಂಡ ಪರಿಶೀಲನೆಯನ್ನು ನಡೆಸಿದಾಗ 2001ರಲ್ಲಿ ರಾಷ್ಟ್ರ ಪ್ರೇಮಿ ಯುವದಳ ಎಂಬಂತಹ ಸಂಘಟನೆಯ ಕಾರ್ಯಕರ್ತರು RSS ಕಚೇರಿಗೆ ಹೋಗಿ ಕಡ್ಡಾಯವಾಗಿ ರಾಷ್ಟ್ರಧ್ವಜವನ್ನ ಹಾಕಬೇಕು ಅಂತ ಒತ್ತಾಯವನ್ನ ಪಡಿಸಿದ ನಂತರದಲ್ಲಿ 2001ರಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಧಾನ ಕಚೇರಿಯಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸಲಾಯಿತು. ತದನಂತರ 2002ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವಯಂ ಪ್ರೇರಿತವಾಗಿ RSS ನ ಪ್ರಧಾನ ಕಚೇರಿಯಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಲಾಗಿದೆ. ಇನ್ನು 2002ಕ್ಕೂ ಮೊದಲು ಎಲ್ಲಿಯೂ ಕೂಡ ಯಾವ ಖಾಸಗಿ ನಾಯಕರುಗಳು ಕೂಡ ರಾಷ್ಟ್ರಧ್ವಜವನ್ನ ಹಾರಿಸುವಂತೆ ಇರ್ಲಿಲ್ವಾ ಅನ್ನುವಂಥ ವಿಚಾರದ ಕುರಿತು ಪರಿಶೀಲನೆಯನ್ನು ನಡೆಸಿದಾಗ ಈ ಕುರಿತು ಯಾವುದೇ ರೀತಿಯ ಅಧಿಕೃತ ವರದಿಗಳಾಗ್ಲಿ ಅಥವಾ ಅಂಕಣಗಳಾಗ್ಲಿ ಕಂಡು ಬಂದಿರಲಿಲ್ಲ. ಜೊತೆಗೆ ಸರ್ಕಾರದ ಯಾವುದೇ ಆದೇಶಗಳ ಪ್ರತಿಯಲ್ಲೂ ಕೂಡ ಈ ಕುರಿತ ಅಧಿಕೃತ ದಾಖಲೆಗಳು ಕೂಡ ಕಂಡು ಬಂದಿಲ್ಲ. ಆದರೆ 2002ಕ್ಕೂ ಮೊದಲು ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಾಂಧಿ ಜಯಂತಿಯ ದಿನಗಳಲ್ಲಿ ಯಾರು ಎಲ್ಲಿ ಬೇಕಾದ್ರೂ ರಾಷ್ಟ್ರಧ್ವಜವನ್ನ ಹಾರಿಸಬಹುದು, ಗೌರವವನ್ನ ಸಲ್ಲಿಸಬಹುದು ಅಂತ ತಿಳಿದು ಬಂದಿದೆ. ಆದರೆ ಇಲ್ಲಿ ಖಾಸಗಿ ವ್ಯಕ್ತಿಗಳು ಅಥವಾ ಖಾಸಗಿ ನಾಯಕರುಗಳು ಯಾರಿದ್ದಾರೋ ಅವರು ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಾಂಧಿ ಜಯಂತಿಯನ್ನು ಹೊರತುಪಡಿಸಿ ಬೇರೆ ದಿನಗಳಲ್ಲಿ ಎಲ್ಲೆಂದರಲ್ಲಿ ಧ್ವಜವನ್ನ ಹಾರಿಸುವಂತಿಲ್ಲ ಅನ್ನುವಂತಹ ಸೂಚನೆಗಳು ಇದ್ದ ಬಗ್ಗೆ ಕೆಲವೊಂದು ವರದಿಗಳು ಕಂಡು ಬಂದಿವೆ. ಆದರೆ Flag ಕೋಡ್ India 15/6/1971ರ ದಿನಾಂಕದ ಗೃಹ ವ್ಯವಹಾರಗಳ ಸಚಿವರ ಪತ್ರದಲ್ಲಿಯೂ ಕೂಡ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಾಂಧಿ ಜಯಂತಿಯ ದಿನಗಳಲ್ಲಿ ಯಾರು ಎಲ್ಲಿ ಬೇಕಾದರೂ ಧ್ವಜವನ್ನು ಹಾರಿಸಬಹುದು ಅನ್ನುವಂಥದ್ದೇ ಉಲ್ಲೇಖವಾಗಿದೆ. ಆದರೂ ಕೂಡ RSSಗೆ ದೇಶದ ಸ್ವಾತಂತ್ರ್ಯ ಹೋರಾಟ ಮತ್ತು ಗಣರಾಜ್ಯದ ಬಗ್ಗೆ ನಂಬಿಕೆ ಇಲ್ಲದ ಕಾರಣ ರಾಷ್ಟ್ರಧ್ವಜ ಹಾರಿಸದೆ ತನ್ನ ಧ್ವಜವನ್ನ ಹಾರಿಸ್ತಾ ಇತ್ತು. ಜನವರಿ 15, 2002ರಂದು ಕೇಂದ್ರ ಸಚಿವ ಸಂಪುಟವು ಡಾಕ್ಟರ್ ಪಿಡಿ ಅವರ ವರದಿಯ ಪ್ರಕಾರ ಎಲ್ಲಾ ದಿನ ರಾಷ್ಟ್ರಧ್ವಜವನ್ನ ಹಾರಿಸಬಹುದು ಎಂಬಂತಹ ನಿರ್ಣಯವನ್ನ ಅಂಗೀಕರಿಸಲಾಗಿತ್ತು ಅಷ್ಟೇ. ಹಾಗಾಗಿ 1950ರಲ್ಲಿ nehru ಅವರು ಧ್ವಜ ಸಂಹಿತೆಯನ್ನ ಜಾರಿಗೊಳಿಸಿದ್ರು. ಖಾಸಗಿ ಸ್ಥಳಗಳಲ್ಲಿ ರಾಷ್ಟ್ರಧ್ವಜ ಹಾರಿಸಿದ್ರೆ 6 ತಿಂಗಳ ಶಿಕ್ಷೆಯ ಕಾನೂನನ್ನ ತಂದಿದ್ರು ಎಂಬುದು ಶುದ್ಧ ಸುಳ್ಳಿನಿಂದ ಕೂಡಿದ ಪ್ರತಿಪಾದನೆಯಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.